2 ವರ್ಷದ ಗಾಡಿ 2 ದಿವಸ ನಿಲ್ಸಿದ್ ನಿಮ್ನ ಈಗ.
ಹ್ಞೂ.
ಮತ್ತೆ ಮುಂಚೆ ಯಾವಾಗಾರು ತೊಂದರೆ ಆಗಿತ್ತ ಹಿಂಗೆ?
ಇಲ್ಲ ಇಲ್ಲ, ಯಾವತ್ತು.
ಓ, ಇಲ್ಲೊಂದು ಫುಲ್ ರೂಮ್ ಥರನೇ ಇದೆ ರೀ ಇದು. ಇದಾವ ರೇಷನ್ ಈಗ?
ರೇಷನ್ ಎಲ್ಲ ಐತಿ.
ಏನೇನು ಇಟ್ಟು ತಗೊಂಬಂದಿರ್ತೀರಿ?
ನಾವು ಅಕ್ಕಿ MT Mangaluru ಬಂದು MT ಹೋಗ್ತೀನಿ.
ಹ್ಞೂ ಹ್ಞೂ ಹ್ಞೂ.
ಮಧ್ಯಾಹ್ನ 1 ಗಂಟೆಗೆ ಅಲ್ಲಿಂದ ಬಿಟ್ಟು 5 ಗಂಟೆ 5:30.
ನಿಮ್ಗೆ ಆರ್ಡ್ರುಗಳು ಎಲ್ಲ ಹೆಂಗೆ ಸಿಗ್ತವೆ? ಈ ಸ್ಲಾಟ್ ಐತಿ, ಇದನ್ನ ತಗೊಂಡೋಗ್ಬೇಕು
ಹಾಂ, ಬಾಡ್ರ.
ಅಲ್ಲ, ಈ ಆರ್ಡ್ರ್
ಹಾಂ, ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆಯಲ್ಲ, ಆಫೀಸ್
ಇಲ್ಲಿಂದ ಲೋಡ್ ಹೆಂಗೆ ಟ್ರಾನ್ಸ್ಪೋರ್ಟ್ ಆಫೀಸ್ನವ್ರು ಹೇಳ್ತಾರಾ?
ಅವ್ರದ್ದೆಲ್ಲ ಆಯ್ತಿತ್ತು ಆಫೀಸ್ನವ್ರದ್ದು.
ಹಾಂ.
ಅಲ್ಲೋ ಗಾಡಿ ನಂಬರ್ ಹಚ್ಬಿಟ್ಟು ನಾವು ಇಂಥ ಕಡೆಗೆ ಲೋಡ್ ಮಾಡ್ಬೇಕಂದ್ರೆ ಲೋಡ್ ಅವ್ರು ಮಾಡ್ತಾರೆ.
ಹ್ಞೂ. ಅಲ್ಲ, ನೀವು ಇಂಥ ಕಡೆ ಲೋಡ್ ಐತಿ ಅಂತ ಹೆಂಗೆ ಗೊತ್ತಾಗತ್ತೆ ನಿಮಗೆ?
ಎಲ್ಲ ಆಫೀಸಿಗೆ ಹೋಗಿ, ಟ್ರಾನ್ಸ್ಪೋರ್ಟಿಗೆ ಹೋಗಿ.
ಟ್ರಾನ್ಸ್ಪೋರ್ಟಿಗೆ. ಹೋ ಹೋ ಹೋ, ಅವರಿಂದ ತುಂಬ್ಕೊಂಬರೋದು ಅಷ್ಟೇ ನೀವು.
ಹಾಂ, ತುಂಬ್ಕೊಂಡು.
ಅಲ್ಲಿ ಎಲ್ಲಿ ಹೇಳ್ತಾರೆ ಅಲ್ಲಿ ಇಳಿಸೋದು ಅಷ್ಟೇ.
ಹೌದು.
ಓ, ಆಫೀಸ್ಗಳಾರ ಫೋನ್ ಮಾಡ್ತಾರೆ ನಿಮಗೆ.
ಹ್ಞೂ.
ಒಂದು ಲೋಡಿಗೆ ಎಷ್ಟು ಉಳಿತದ ನಿಮಗೆ?
ಕೇರಳ ಹೋಗಿ ಹಿಂಗೆಲ್ಲ ಸುತ್ಕೊಂಬಂದೆ ಒಂದು
ನಿಮ್ಮ ಖರ್ಚೆಲ್ಲ, ಡೀಸೆಲ್ ಖರ್ಚೆಲ್ಲ ಎಷ್ಟಾಗತ್ತೆ?
ಡೀಸೆಲ್ ಖರ್ಚು, ಟೋಲು ಅವು ಅಂದ್ರೆ ಪಲ್ಟಿ ಗಿಲ್ಟಿ ಹೊಡೆದಿದ್ರೆ ಭಾಳ ಜನ ಮಾಡ್ಕೊಂಡಿರೋರು.
ಬ್ರೇಕ್ ಫೇಲ್ ಆಗಿ ಹಾಂ ಹೋಗ್ಬಿಡಾರ ಪಾಪ ಪಲ್ಟಿ. ಹೌದು ಹೌದು, ಸಣ್ಣ ಪುಟ್ಟ ಎಲ್ಲ ಮರಗಳು.
ಇದು ಭಾರಿ ಡೇಂಜರ್ ಐತೆ ಅಣ್ಣ ಇದು.
ಹೌದು. 2 ದಿನ ಆಯ್ತು ಈಗ ಬಂದಿಲ್ಲಿ.
ಹ್ಞೂ, 2 ದಿವಸ ಆಯ್ತು ಬಂದು. ಮೊನ್ನೆ ಈ ಟೈಮಿಗೆ ನಿಂತೀನಿ ಭಯ ಕಡಿಮೆ.
So welcome back to our channel. ನಾವಿವತ್ತು ಹುಲಿಕಲ್ ಘಾಟಲ್ಲಿ ಮನೆಗೆ ಹೋಗ್ತಾ ಇದ್ದೆ. ಅಲ್ಲಿ ಕಾಣಿಸಿದ್ದು ಇಲ್ಲೊಂದು ಲಾರಿ ಕಾಣಿಸ್ತು. ಅವರು ನನ್ನನ್ನು ನಿಲ್ಲಿಸಿ ಮಾತಾಡ್ಸಿದ್ರು. ಅದು ಯಾವುದೋ ಫೋನ್ ಕಾಲ್ನ ಮೆಸೇಜ್ನ ಯಾರಿಗೋ ಕಳ್ಸೋಕ್ಕೋಸ್ಕರ. ಬಟ್ ನೋಡಿದರೆ ಅವರು ನಮ್ಮ ದಾವಣಗೆರೆ ಅವರು. ಅವ್ರನ್ನ ನಿಲ್ಲಿಸಿ ಇಷ್ಟೊತ್ತನ ಮಾತಾಡ್ಸ್ತಿದ್ದೀನಿ. ಸೊ ವಿಡಿಯೋ ನೋಡ್ಕೊಂಬನ್ನಿ. ಇವರು ದಾವಣಗೆರೆಯಿಂದ ಬಂದು ಕೇರಳಕ್ಕೆ ಹೋಗಿ, ಕೇರಳದಿಂದ ಮಂಗಳೂರು ಹೋಗಿ, ಮಂಗಳೂರಿಂದ ಲೋಡ್ ಮಾಡಿಕೊಂಡು ಇಲ್ಲಿ ಬರಬೇಕಾದ್ರೆ ಗಾಡಿ ಸ್ಟಾಪ್ ಆಗಿದೆ. 2 ದಿವಸದಿಂದ ಇಲ್ಲೇ ಇದ್ದಾರಂತೆ. ಸೊ ಬನ್ನಿ ಮಾತಾಡ್ಸೋಣ ಅವ್ರನ್ನ.
ಈ ಟೈಮಿಗೆ ಬಂದು ನಿಂತೀನಿ.
ಮೊನ್ನೆ ಟೈಮಿಗೆ ಬಂದಿದ್ದು ನಿಲ್ಸಿದ್ದು ಅಂದ್ರೆ ಹತ್ತುತ್ತಾನೆ ಇಲ್ಲ. ವಾ ವಾ.
ಬೆಳಗ್ಗೆ ಶೋರೂಮ್ನವ್ರು ಬಂದಿದ್ರು, ಅರ್ಧಂಬರ್ಧ ಮಾಡಿ ಹೋಗ್ಯಾರ, ಬಂದೇ ಇಲ್ಲ ಮತ್ತೆ.
ಹಾಂ, ಯಾವ ಇವತ್ತು ಬೆಳಗ್ಗೆ ಬಂದಿದ್ರಾ?
ಹ್ಞೂ, ನಿನ್ನೆ ಬರ್ತೇನೆ ಬರ್ತೇನೆ ಅಂತ ನಿನ್ನೆ ಬಂದಿಲ್ಲ.
ಬರಲಿಲ್ಲ. ಹಾಂ, ಎಲ್ಲಿಂದ ಬರ್ತಾರೆ ಅವ್ರು ಬಂದರೆ?
ನಿನ್ನೆ ಇವತ್ತು ಬೆಳಗ್ಗೆ ಬಂದಾರ.
ಎಲ್ಲಿಂದ ಬರೋದು?
ಒಂದು ಕುಂದಾಪುರ.
ಕುಂದಾಪುರದಿಂದ ಬರ್ತಾರಾ? ಇಲ್ಲ, ಅಷ್ಟೇ ಸರ್ ಸರ್ವಿಸ್ ಐತಲ್ಲ ಈಗ.
ಹ್ಞೂ
ಅಂದರೆ 2 ದಿನ ಆಯ್ತು ಅಂತೀರ ಬಂದೀಗ.
ಹ್ಞೂ.
ಬಾ ಬಾ ಬಾ. 2 ದಿನದಿಂದ ಅದೇ
ಅವರು ಗಾಡಿ ತಗೊಳಬೇಕಾದ್ರೆ ಏನು ಇಡ್ತಾರಂದ್ರೆ, ಎಲ್ಲಿದ್ರು ನಾವು 5 ತಾಸ್ನಾಗ ಸರ್ವಿಸ್ ಕೊಡ್ತೇನೆ ಅಂತಾರ ಅವರು.
ಸರ್ವಿಸ್ ಕೊಟ್ಟು. ಹಾಂ,
ಈಗ ನೋಡ್ರಿ, 2 ದಿವಸ ಆತು ಇನ್ನೂವರೆಗೆ ಬಂದಿಲ್ಲ. ಅಲ್ಲಿ ಊರಾಗ ಹೋಗಿ ಅಲ್ಲಿ ಜಗಳ ಮಾಡಿದ್ದಕ್ಕೆ ಈಗ ಹೋದ್ ಬಂದು ಮಾಡ್ಯಾರ ಅವ್ರು.
2 ದಿವಸ.
ಅರ್ಧ ಬರ್ಧ ಮಾಡಿ ಹೋಗ್ಯಾರ.
ಓಹೋ, ಎಷ್ಟು ವರ್ಷದ ಗಾಡಿ ಇದು?
ನನ್ನ ಫ್ರೆಂಡ್ ಎಲ್ಲ ಹೋಗಿ ಶೋರೂಮ್ನಾಗ ಜಗಳ. ಹಾಂ, 2 ವರ್ಷದ್ದು.
ಎಷ್ಟು ವರ್ಷದ ಗಾಡಿ? 2 ವರ್ಷದ್ದು.
ಹ್ಞೂ ಹ್ಞೂ.
ಹೊಸ ಗಾಡಿನ ಇದು?
ಬಾಡಿ ಎಲ್ಲ ಇದಾಗುತ್ತೆ, ಪೇಂಟ್ ಆಗೈತೆ.
2 ವರ್ಷದ ಗಾಡಿ ಇದು.
ಹಾಂ ಹಾಂ ಎಷ್ಟು ವರ್ಷ ಇರ್ತದೆ ಗ್ಯಾರಂಟಿ ಅವೆಲ್ಲ ಕಂಪ್ನಿದು?
ಇದು 5 ವರ್ಷ ಇರ್ತೈತಣ್ಣ.
ಓಹೋ.
ಅಂದರೆ ಈ ಸುಮ್ಮನೆ ಹೇಳ್ತಾರೆ ಅವರು. ಆಮೇಲೆ ಈಗ ನೋಡ್ರಿ ಅದು ಇಲ್ಲ ಇದು ಇಲ್ಲ ವಾರಂಟಿ ಅನ್ನಕತ್ತಾನ. ಈಗ ತಗೊಳಬೇಕಾದ್ರೆ ನೋಡಿದರೆ 5 ಲಕ್ಷ ಕಿಲೋ.
<laughs> ಈಗೇನು ಇಂಜಿನ್ ಪ್ರಾಬ್ಲಮ್ ಆಗೈತೆ ಅದು?
ಹ್ಞೂ, ಇಂಜನ್ ಪ್ರಾಬ್ಲಮ್ ಅಣ್ಣ.
ಹಾಂ ಹಾಂ ಹಾಂ.
ಹ್ಞೂ, ಇಲ್ಲಿತ್ತು ಸ್ವಲ್ಪ ಹಿಂದೆ ಬಿಟ್ಟು ಕರೆಕ್ಟ್ ನೆಟ್ ಬರ್ಬೇಕು ಆ ಥರ ಗಾಡಿ.
ಚಾರ್ಜರ್ ಎಲ್ಲ ಐತಿ ಇದ್ರಾಗ?
ಎಲ್ಲ ಐತಿ ಎಲ್ಲ.
ಒಂದು ಬ್ಯಾಟ್ರಿ ವೀಕ್ ಆದಾಗಲ್ಲಿ ನಿಂತು ಬರೋ.
ಅವಾಗ ಅವಾಗ ಚಾಲು ಮಾಡ್ಕೊಂಡು ಸ್ವಲ್ಪ ರೈಸ್ ಮಾಡ್ಕೊಂಡೆ. ಈಗ ಚಾಲು ಮಾಡಬೇಡ ಅಂತ ಹೇಳ ನಾನು. ಹೊಸ ಬ್ಯಾಟ್ರಿ ಐತಿ ಏನು ತೊಂದರೆ ಇಲ್ಲ.
ಹಾಂ ಹಾಂ ಹಾಂ.
ಹ್ಞೂ
2 ವರ್ಷದ ಗಾಡಿನ ಇದು?
ಹ್ಞೂ
2 ವರ್ಷದ ಗಾಡಿ 2 ದಿವಸ ನಿಲ್ಸತ್ತೆ ನಿಮ್ನ ಈಗ.
ಹ್ಞೂ.
ಮತ್ತೆ ಮುಂಚೆ ಯಾವಾಗಾರು ತೊಂದರೆ ಆಗಿತ್ತೆ ಹಿಂಗೆ?
ಇಲ್ಲ ಇಲ್ಲ, ಯಾವತ್ತೂ ಆಗಿಲ್ಲ. ಫಸ್ಟ್ ಟೈರ್ ಗೀರ್ ಪಂಚರ್ ಆಗ್ಯಾವಲ್ಲ, ಕಾಮನ್ ಅವು.
ಯಾವತ್ತಾಗಿಲ್ಲ. ಕಾಮನ್, ಅವೆಲ್ಲ ಕಾಮನ್ ಇರ್ತವೆ.
ಇದು ಈ ಥರ ಕೆಲಸ ಶೋರೂಮ್ನವ್ರಿಗೆ ಕಟ್ತಾರೆ.
ಒಳಗೆ ಹತ್ಬೋದಾ ಲಾರಿ ಒಳಗೆ?
ಏ ಹತ್ರಣ್ಣ ಹೌದು.
ಸೊ ಫಸ್ಟ್ ಟೈಮ್ ಲಾರಿ ಒಳಗೆ ಆಗ್ತಿದ್ದೀನಿ. ತುಂಬ ಹಿಂದೆ ನಮ್ಮ ಲಾರಿ ಇದ್ವಂತೆ, ಬಟ್ ನಂಗೆ ಗೊತ್ತಿಲ್ಲ, ನಮ್ಮ ಚಿಕ್ಕವರಿದ್ದಾಗ ಹತ್ತಿದ್ದೇನೋ.
ಹಾಂ
ಬಟ್ ಈಗ ಒಂದು ಲಾರಿಲಿ ಹತ್ತುತ್ತಾ ಇದ್ದೀನಿ, ಬನ್ನಿ ಹೋಗೋಣ. ಓ, ಇಲ್ಲೊಂದು ಫುಲ್ ರೂಮ್ ಥರನೇ ಇದೆ ರೀ ಇದು. ಇದೆಲ್ಲ ಫುಲ್ ರೂಮ್ ಇದು, ಒಂದು ರೂಮ್ ಇದ್ದಂಗೆ.
ಹ್ಞೂ ಹ್ಞೂ
ಬರ್ರಿ ನೀವು ಮೇಲೆ ಬರ್ರಿ.
ಅದೇ
ಬೆಡ್ ಗಿಡ್ ಎಲ್ಲ ಐತಿ ನಿಮ್ಗೆ ಇಲ್ಲಿ.
ಎಲ್ಲ ಐತೆ.
ಓ, ಕೆಲವರೆಲ್ಲ ಅಡುಗೆನೂ ಮಾಡ್ಕೊಂತಾರಲ್ಲ.
ನಾವು ಮಾಡ್ತೀವಿ ಅಣ್ಣ. ಗ್ಯಾಸ್ ಖಾಲಿಯಾಗಿದೆ. ಗ್ಯಾಸ್ ಇದ್ದಿದ್ರೆ ನೋಡಿ ಎಲ್ಲ ಐತೆ.
ಓ, ಇದ್ರೊಳಗೆ ಕೆಳಗಿದಾವ ಗ್ಯಾಸ್?
ಇಲ್ಲಿ ಗ್ಯಾಸ್ ಅಲ್ಲಿ ಒಳಗೆ ಇರ್ತೇನೆ ಅಣ್ಣ, ಹಿಂದ್ಗಡೆ ಡಿಕ್ಕಿಯಾಗೆ.
ಹಾಂ ಹಾಂ ಹಾಂ.
ರೇಷನ್ ಎಲ್ಲ ಇಲ್ಲಿ ಇರ್ತಿತ್ತು ಒಳಗೆ.
ಇದಾವ ರೇಷನ್ ಈಗ?
ರೇಷನ್ ಎಲ್ಲ ಐತಿ.
ಏನೇನು ಇಟ್ಟು ತಗೊಂಬಂದಿರ್ತೀರಿ?
ನಾವು ಅಕ್ಕಿ ತರ್ತೀವಿ, ನಮಗೇನು ಬೇಕೆಲ್ಲ ಐಟಮ್ ತರ್ತೀವಿ.
ಹ್ಞೂ ಹ್ಞೂ ಹ್ಞೂ
ಮಟನ್ ಚಿಕನ್ ಬಿಟ್ಟು ಎಲ್ಲ ಇರ್ತೈತಿ.
ಹ್ಞೂ. ಅದು ಮಟನ್ ಚಿಕನ್ ಅಂದ್ರೆ ಅವಾಗಿಂದ ಅವಾಗ ತಗೊಂಡ.
ಯಾವಾಗ ಬೇಕು ಅವಾಗ ತಗೊಂಡು ಅಲ್ಲೇ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಖಾಲಿ ಮಾಡ್ಬಿಡ್ತೀವಿ ಅಲ್ಲೇ.
ಹ್ಞೂ. ಅಲ್ಲೇ
ತರಕಾರಿ ಪರ್ಕಾರಿ ಎಲ್ಲ ಇಲ್ಲಿರ್ತೀವಿ.
ಅಂದ್ರೆ ಒಬ್ಬರೇ ಬಂದಿರಲ್ಲ, ಯಾರು ಜೊತೆಗೆ ಇಟ್ಕೊಳಲ್ಲ ನೀವು?
ಇಲ್ಲ, ಈಗ ಹೆಚ್ಚು ಕಡಿಮೆ 4 ತಿಂಗಳು ಆತನ ಒಬ್ಬನೇ ಅಡ್ಡಾಡಕತ್ತೀನಿ ನಾನು.
ಒಬ್ಬರೇ?
ಹ್ಞೂ, ಇಲ್ಲಿಂದ ಕೇರಳ ಹೋಗಿದ್ದೆ.
ಹ್ಞೂ
ಕೇರಳದಿಂದ ಮಂಗಳೂರು MT ಬಂದೆ.
ಹ್ಞೂ.
ಮಂಗಳೂರಿಂದ ಊರಿಗೆ ಹೋಗ್ತೇನೆ.
ಈಗ ದಾವಣಗೆರೆಗೆ ರಾಣೆಬೆನ್ನೂರು ಡ್ರಾಪ್ ಇದು
ದಾವಣಗೆರೆ. ಹ್ಞೂ, ದಾವಣಗೆರೆ
ಅಲ್ಲ, ಇದು ಲೋಡ್ ಇಳಿಸೋದು ರಾಣೆಬೆನ್ನೂರು
ರಾಣೆಬೆನ್ನೂರು ಚಿಕನ್ ಫ್ಯಾಕ್ಟ್ರಿ.
ಚಿಕನ್ ಫ್ಯಾಕ್ಟ್ರಿಗೆ. ಭಾರಿ ಕೆಲಸ. ಈ ಕತ್ಲು ಫುಲ್ ಕತ್ಲು ಅಂದ್ರೆ ಕತ್ಲಲ್ಲ ಇಲ್ಲಿ ರಾತ್ರಿ ಫುಲ್ ಏನೇನು ಕಾಣಿಸಲ್ಲ ಇಲ್ಲಿ.
ಏ ಕತ್ಲ ಕತ್ಲ ಫುಲ್ ಕತ್ಲ. ಹ್ಞೂ
ಕಾಡು ಕೋಣ ಇದಾವೆ ಸಿಕ್ಕಾಪಟ್ಟೆ ಇದೆ. ಹ್ಞೂ, ಕಾಡು ಕೋಣ ಬರೋಬ್ಬರ ಇದು ಎಂಥ ಸೈಜ್ ಇದಾವೆ ಗೊತ್ತಾ ಇಲ್ಲ.
ಹಾಂ ಹಾಂ. ನಾನು ತಡ ಇಳಿಯಲ್ಲ, ಒಂದು ಸ್ವಲ್ಪ ಕತ್ಲ ಆತಂದರೆ ಆತು.
ಹಾಂ ಹಾಂ. ಇಲ್ಲ ಇಲ್ಲ, ಇರೋಕ್ಕಾಗಲ್ಲ ಬಿಡ್ರಿ, ಒಳಗೆ ಕತ್ಲಲ್ಲಿ ಭಯ ಅನ್ಸುತ್ತೆ.
ಹ್ಞೂ ಹ್ಞೂ
ನಿದ್ದೆ ಬರ್ತದೆ ಇಲ್ಲಿ ಮಕಂಡ್ರೆ?
ಹ್ಞೂ ಅಣ್ಣ, ನಮಗಂತೂ ಎಲ್ಲಿ ಮಕ್ಕಂದ್ರೂ ನಿದ್ದೆ ಬರ್ತೈತಿ.
ಹಾಂ, ನಿಮ್ಮ ಗಾಡಿ ಓಡಿಸಿ ಓಡಿಸಿ ಎಲ್ಲೇ ಎಲ್ಲಾರು ಹೊರಗೆ ಇರಲೇಬೇಕಲ್ಲ.
ಇನ್ನೊಂದೇನಂದ್ರೆ, ನಾವು ಸಣ್ಣರೇ ಇದ್ದಾಗಿಂದ ನಾನು ನಮ್ಮದು ಅಲ್ಲಿ ಇಲ್ಲಿ ಕೆಲಸ ಮಾಡಿ ಅಲ್ಲೇ ಮಕ್ಕಂಡು ನಮಗೆ ಮೆಕ್ಯಾನಿಕ್ ನಾನು.
ಹ್ಞೂ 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 ಹ್ಞೂ.
ಈ ಕೆಲಸ ಬಿಟ್ಟು 2 ವರ್ಷ ಆಯ್ತು.
ಓ, ನೋಡ್ರಿ ಓಪನ್ ಆಯ್ತೇನದು?
2 ವರ್ಷ ಆಯ್ತು ಈ ಗಾಡಿ ತಗೊಂಡು. 2 ವರ್ಷ ಆಯ್ತು ಈ ಗಾಡಿ ತಗೊಂಡು.
ಹ್ಞೂ
ಮುಂಚಿಂದಾನು ಅಲ್ಲಿ ಇಲ್ಲಿ ಮಕ್ಕಂದು ರೂಢಿ ಇದೆ ಅಣ್ಣ.
ಹ್ಞೂ ಹ್ಞೂ.
ಅದೊಂದು ದೇವ್ರು ಎಲ್ಲಿ ಮಕ್ಕಂದ್ರು ನೀರು ಒಂದು ನಿದ್ದೆ ಒಂದು ನಮಗೆ ಬರ್ತಿತ್ತು.
ಓಪನ್ ಆಗಿತ್ತಲ್ಲ. ಹ್ಞೂ, ಇಲ್ಲ ಸಬ್ಸ್ಕ್ರೈಬ್ ಮಾಡೈತಿ.
ಹ್ಞೂ
ಈ ಚಾನಲ್ ನಿಮ್ದು ಬರುತ್ತೆ ನೋಡ್ರಿ.
ಹ್ಞೂ
ಏನೊಂದು 2 ದಿವಸ, ಒಂದು ದಿವಸನೆಲ್ಲ 2 ದಿವಸ ನಿಮ್ದು ಹಾಕ್ತೀನಿ.
ಹೌದಾ?
ಹ್ಞೂ.
ಹಾಂ, ನಾನು ಏನು ಓದ್ಬೇಕು ಅದಕ್ಕೆ?
ಏನಿಲ್ಲ, ಇದು ನಾನು ಸಬ್ಸ್ಕ್ರೈಬ್ ಬಟನ್ ಒತ್ತಿದ್ದೀನಿ.
ಹ್ಞೂ
ನಾವು ಒತ್ತಿದ್ರೆ ನಿಮಗೆ ಬರುತ್ತೆ ನೋಟಿಫಿಕೇಶನ್. ಹಿಂಗೆ ಯೂಟ್ಯೂಬ್ ಓಪನ್ ಮಾಡಿದ್ರೇ ಬರುತ್ತೆ.
ಹಾಂ.
ಓಪನ್ ಮಾಡಿದಾಗ ಈ ಥರ ಫೋಟೋ ಕಾಣಿಸುತ್ತೆ.
ಹ್ಞೂ
ನಿಮ್ಮ ಫೋಟೋನ ಹಾಕಿರ್ತೀನಿ. ನಿಮ್ಮ ಹೆಸರೇನಂದ್ರಿ?
ಸಿಕಂದರ್.
ಸಿಕಂದರ್. ದಾವಣಗೆರೆ ಗಾಡಿ ಹತ್ತಂಗ ಅಂತ ನಂಗೆ ಇಲ್ಲಿ ಅದು ಹುಲಿಕಲ್ ಘಾಟಲ್ಲಿ 2 ದಿವಸ ಕಾದೈತಿ.
ಹ್ಞೂ ಹ್ಞೂ
ಗ್ರಿಲ್ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡಿರಿ, ಇಲ್ಲ ಅಂದ್ರೆ ಕಷ್ಟ ಆಗ್ತಿತ್ತು ಅಲ್ಲ?
ಹ್ಞೂ ಹಾಂ, ಇಲ್ಲ, ನಾನು ಅಲ್ಲೇ 25 ದಿವಸ ಇದ್ದು ಗಾಡಿ ಎಲ್ಲ ಓಕೆ ಮಾಡ್ಕೊಂಡೆ ತಂದೆ ಅಲ್ಲೇ
ಹಾಂ, ಹೆಂಗ್ ಇಳಿಯೋದಿದೀಗ?
ತಮಿಳ್ನಾಡಿನಾಗೆ. ಆರಾಮಾಗಿ ಈ ಕಾಲು ತಳಗಿಡ್ರಿ ಫಸ್ಟು.
ಓಕೆ. ಏನು ಕೆಲಸ ಮಾಡ್ತಿದ್ರು ಮುಂಚೆ?
Lorry mechanic,
lorry mechanic. ಓ, ಹಂಗ ಗಾಡಿ ತಗೊಂಬಿಟ್ರಿ.
ಲಾರಿ ಮೆಕ್ಯಾನಿಕ್ ಅಂತ ಭಾಳ ಆರಾಮಿದ್ದೆ.
ಹಾಂ ಹಾಂ
ಅಂದರೆ ಒಂದು ಸ್ವಲ್ಪ ಮುಂದೆ ಬರೋಣ ಅಂತೇಳಿ ಇದು ಮಾಡ್ಕೊಂಡೆ ನಾನು.
ಹಾಂ. ಗಾಡಿಗೇನು ಸುಖ ಕಂಡಿಲ್ಲ?
ಇಲ್ಲ, ಸುಖ ಇದೆ, ಫ್ರೆಂಡ್ ಇದೆ, ಒಳ್ಳೆ ಬ್ಯಾಕ್ ಸಪೋರ್ಟ್ ಇದೆ.
ಹಾಂ, ಸಪೋರ್ಟ್ ಮಾಡ್ತಾರೆ.
ಅವರೆಲ್ಲ ಭಾಳ ಸಪೋರ್ಟ್ ಮಾಡ್ತಾರೆ, ಭಾಳ ಸಪೋರ್ಟ್ ಮಾಡ್ತಾರೆ, ಅದಕ್ಕೇನು ತೊಂದರೆ ಇಲ್ಲ.
ಹ್ಞೂ
ದುಡ್ಡು ಇದ್ರೂ ಟೆನ್ಷನ್ ಇಲ್ಲ, ಇಲ್ಲ ಅಂದ್ರೂ ಟೆನ್ಷನ್ ಇಲ್ಲ, ಎಲ್ಲ ಮೇಂಟೈನ್ ಮಾಡ್ತಾರೆ ಅವರು.
ಹ್ಞೂ.
ಮುಂದೆ ಬರಲಿ ಅಂತ ಪಾಪ ಅವ್ರು ಮಾಡಿಕೊಟ್ಟಾರ. ಇದು ಯಾಕೆ ನಮಗೆ ಒಂದು ಸ್ವಲ್ಪ ಬೇಜಾರು ಬಂದಂಗೆ ಆಗ
ಈಗ 2 ದಿವಸ ನಿಂತಿದ್ದಕ್ಕೆ
ಇಲ್ಲ. ಹೆಚ್ಚು ಕಡಿಮೆ ಒಂದು 5-6 ತಿಂಗಳಿಂದ ನಾನು ಸ್ವಲ್ಪ ಕಷ್ಟ ಇದೆ.
ಗಾಡಿ ತೊಂದರೆ ಕೊಟ್ಟೈತಾ?
ಹಾಂ ಹಾಂ, ಇದು ಲೋಡಿಂಗ್ ಆಗಲ್ಲ, ಅನ್ಲೋಡಿಂಗ್ ಆಗಲ್ಲ ಜಲ್ದಿ.
ಗಾಡಿ ತೊಂದರೆ ಕೊಟ್ಟೈತಾ? ಯಾಕೆ?
ಹಂಗೆ ಏನಾರು ಒಂದು ಪ್ರಾಬ್ಲಮ್ ಬರ್ತವೆ. ಹೋಗ್ಬೇಕಾದ್ರೆ ಲೋಡೆಲ್ಲ ಹೊಲ್ಬಿಟ್ಟಿತ್ತು ಫುಲ್ಲು.
ಹಾಂ,
ಅದು ಸೀದಾ ಮಾಡ್ಕೊಂಡು ಅಲ್ಲಿ ಹೋಗೋ ಮಟ್ಟ 3 ದಿವಸ ಮಾಡಿದೆ ಕೇರಳ.
ಎಲ್ಲಿ ಕೇರಳಕ್ಕೆ ಹೋದಾಗ?
ಅಲ್ಲಿ ಗಾಡಿ ಭಾಳ ಆಗ್ಬಿಟ್ಟು ಹೋಗಕ್ಕೆ.
ಹಾಂ
ಅಲ್ಲಿ 5 ದಿವಸ ಆಲ್ಟ್ ಆಯ್ತು. 5 ದಿವಸ ಆಲ್ಟ್ ಆಗಿ ರಾತ್ರಿ ನೈಟ್ ಅನ್ಲೋಡ್ ಆಯ್ತು.
ಹಾಂ.
ಆಫೀಸ್ ಹತ್ರ ಬಂದು ಮಕ್ಕಂಡು ಬೆಳಗ್ಗೆ ಲೋಡಿಗೆ ಹೋದೆ.
ಹ್ಞೂ.
ಆ ಲೋಡ್ ಕ್ಯಾನ್ಸಲ್ ಆಯ್ತು. ಆ ಲೋಡ್ ಕ್ಯಾನ್ಸಲ್ ಆಯ್ತು, ಹೋದರೆ ಹೋಗಲಿ ಅಂತ ಮಂಗ್ಳೂರು ಬಂದೆ MT.
ಅಯ್ಯೋ. ಹ್ಞೂ ಹ್ಞೂ
ಮಂಗ್ಳೂರು ಬಂದು MT ಹೋಗ್ತೀನಿ.
ಹ್ಞೂ.
ಮಧ್ಯಾಹ್ನ 1 ಗಂಟೆಗೆ ಅಲ್ಲಿಂದ ಬಿಟ್ಟು 5 ಗಂಟೆಗೆ 5:30.
ನಿಮ್ಗೆ ಆರ್ಡ್ರುಗಳು ಎಲ್ಲ ಹೆಂಗೆ ಸಿಗ್ತವೆ? ಈ ಸ್ಲಾಟ್ ಐತಿ, ಇದನ್ನ ತಗೊಂಡು ಹೋಗ್ಬೇಕು
ಹಾಂ, ವಾಡ್ರ.
ಅಲ್ಲ, ಈ ಆರ್ಡ್ರ್
ಹಾಂ, ಟ್ರಾನ್ಸ್ಪೋರ್ಟ್ ಆಫೀಸ್ ಇದೆಯಲ್ಲ, ಆಫೀಸ್
ಇಲ್ಲಿಂದ ಲೋಡ್ ಹೆಂಗೆ ಟ್ರಾನ್ಸ್ಪೋರ್ಟ್ ಆಫೀಸ್ನವ್ರು ಹೇಳ್ತಾರಾ?
ಅವ್ರದ್ದೆಲ್ಲ ಆಯ್ತಿತ್ತು ಆಫೀಸ್ನವ್ರದ್ದು.
ಹಾಂ.
ಅಲ್ಲೋ ಗಾಡಿ ನಂಬರ್ ಹಚ್ಬಿಟ್ಟು ನಾವು ಇಂಥ ಕಡೆಗೆ ಲೋಡ್ ಮಾಡ್ಬೇಕಂದ್ರೆ ಲೋಡ್ ಅವ್ರು ಮಾಡ್ತಾರೆ.
ಹ್ಞೂ. ಅಲ್ಲ, ನೀವು ಇಂಥ ಕಡೆ ಲೋಡ್ ಐತಿ ಅಂತ ಹೆಂಗೆ ಗೊತ್ತಾಗತ್ತೆ ನಿಮಗೆ?
ಎಲ್ಲ ಆಫೀಸಿಗೆ ಹೋಗಿ, ಟ್ರಾನ್ಸ್ಪೋರ್ಟಿಗೆ ಹೋಗಿ.
ಟ್ರಾನ್ಸ್ಪೋರ್ಟಿಗೆ. ಹೋ ಹೋ ಹೋ. ಅವರಿಂದ ತುಂಬ್ಕೊಂಬರೋದು ಅಷ್ಟೇ ನೀವು.
ಹಾಂ, ತುಂಬ್ಕೊಂಡು.
ಅಲ್ಲಿ ಎಲ್ಲಿ ಹೇಳ್ತಾರೆ ಅಲ್ಲಿ ಇಳಿಸೋದು ಅಷ್ಟೇ.
ಹೌದು.
ಓ, ಆಫೀಸ್ಗಳಾರ ಫೋನ್ ಮಾಡ್ತಾರೆ ನಿಮಗೆ.
ಹ್ಞೂ,
ಒಂದು ಲೋಡಿಗೆ ಎಷ್ಟು ಉಳಿತದ ನಿಮಗೆ?
ಕೇರಳ ಹೋಗಿ ಹಿಂಗೆಲ್ಲ ಸುತ್ಕೊಂಬಂದರೆ ಒಂದು 30,000 ಉಳಿತಿದ್ವು ಅಣ್ಣ. 28-30 ಸಾವಿರ ಮಟ್ಟ ಉಳಿತಿತ್ತು.
5-6 ದಿವಸಕ್ಕೆ?
ಇಲ್ಲ, 7ರಿಂದ 8 ದಿವಸ ಆಗ್ತೈತಿ. ಇದು 12 ದಿವಸ ಲೆಕ್ಕ ಆಗೈತಿ ಈಗ.
7ರಿಂದ 8 ದಿವಸ. ಜಾಸ್ತಿ ಆಯ್ತು ನಿಮ್ಮದು ಅಂತಂದ್ರಲ್ಲ.
12 ದಿವಸ ಲೆಕ್ಕ ಆಗೈತಿ. ಅಲ್ಲಿ ಗಾಡಿ ಆಟ ಆಯ್ತು. ಇಲ್ಲಿ ಬೇರೆ ನಿಂತ್ಕೊಂತು. ಇವತ್ತಿಗೆ 12 ದಿವಸ ಮನೆ ಬಿಟ್ಟು.
ಹ್ಞೂ ಹ್ಞೂ ಇದೊಂದು 2 ದಿವಸ ಹಿಂಗೆ ನಿಲ್ತಲ್ಲ ಇದು.
ಹಾಂ.
ಇದು ಮಂಗಳೂರು ಟು ರಾಣೆಬೆನ್ನೂರು ಎಷ್ಟೈತ್ಲ, ಎಷ್ಟಾಗುತ್ತೆ ಲೋಡ್ ಇದು?
ಇದು 1200 ರೂಪಾಯಿ ಟನ್ ಇದು. 30,000 ಬಾಡಿಗೆ ಆಗ್ತದೆ.
30,000 ಬಾಡಿಗೆ?
30,000.
30,000. ನಿಮ್ಮ ಖರ್ಚೆಲ್ಲ, ಡೀಸೆಲ್ ಖರ್ಚೆಲ್ಲ ಎಷ್ಟಾಗತ್ತೆ?
ಡೀಸೆಲ್ ಖರ್ಚು, ಟೋಲು ಅವು ಅಂದರೆ ಎಲ್ಲ ಸೇರಿ ಒಂದು ಲೋಡಿಂಗ್ ಅನ್ಲೋಡಿಂಗ್ ಇರ್ತೈತಿ ಇದು. ಒಂದು 13,000 ಉಳಿತೈತಿ ಹೋಗಿ ಖಾಲಿ ಮಾಡಿ.
13,000 ಒಂದು ಲೋಡಿಂದ. ಎಷ್ಟು ದಿವಸ ಹೋಗೋದಿತ್ತು ನಿಮ್ಗೆ? ಕರೆಕ್ಟಾಗಿ ಹೋಗಿದ್ರೆ ಎಷ್ಟು ದಿವ್ಸಕ್ಕೆ ಹೋಗಿದ್ರಿ?
ಈಗ ಈ ನೈಟ್ ಬಿಟ್ಟರೆ ಬೆಳಗ್ಗೆ ಇರ್ತೀವಿ ಅಲ್ಲಿ.
ಹೌದಾ? ಈಗ ಎಂಥದ್ದು 3 ದಿವಸ ಆಯ್ತು ಈಗ. ಮೊನ್ನೆ ಮಧ್ಯಾಹ್ನ ಬಿಟ್ಟಿದ್ರ ಅಲ್ಲಿ ಮೊನ್ನೆ ಬೆಳಗ್ಗೆ?
ಹ್ಞೂ, ಮೊನ್ನೆ ಮಧ್ಯಾಹ್ನ 1 ಗಂಟೆಗೆ ಬಿಟ್ಟೆ.
ಓ.
1 ಗಂಟೆಗೆ ಬಿಟ್ಟು ಇಲ್ಲಿ ಇದೇ ಟೈಮಿಗೆ ಕರೆಕ್ಟ್ 5:30 ಹತ್ರ ಟೈಮ್ ಇತ್ತು, ಇಲ್ಲೇ ಗಾಡಿ ನಿಲ್ಸಿ ಅಲ್ಲಿ ಮತ್ತೆ.
ಇವತ್ತಿನ್ನೇನು ಮುಗೀತು ಈಗ, ನಾಳೆನೇ ಮತ್ತೆ?
ನಾಳೆ ಮತ್ತೆ ಆತವ. ಶೋರೂಮ್ನವ್ರು ಫೋನ್ ಎತ್ತಿಲ್ಲ. ಬೇರೆ ಅದಾರ ಅವರು ಎಲ್ಲ ಫೋನ್ ಮಾಡಿ ಹೇಳಿ, ಫ್ರೆಂಡ್ ಎಲ್ಲ ಹೋಗ್ಯಾರ ಶೋರೂಮ್ ಹತ್ರ.
ಹಾಂ, ದಾವಣಗೆರೆ ಶೋರೂಮ್ ಹತ್ರ.
ದಾವಣಗೆರೆ ಶೋರೂಮ್ ಹತ್ರ. ಅಲ್ಲೇ ತಗೊಂಡಿದ್ದು ಗಾಡಿ.
ಹಾಂ ಹಾಂ
ನಾನು ಅವ್ರಿಗೆ ಹೇಳಿಲ್ಲ ಪಾಪ, ಯಾಕೆ ತೊಂದರೆ ಕೊಡ್ಬೇಕಂತ.
2 ದಿವ್ಸ ಕಾದಿರಲ್ಲ ನೀವು ಅಲ್ಲಿಗೂ?
ಹಾಂ.
ಹಾಂ,
ಅವ್ರಿಗೇನು ಹೇಳ್ಬೇಕು, ಬೇಡ, ಅವ್ರಿಗೆ ಕೆಲಸ ಭಾಳ ಇತ್ತು, ಅವರು ಬಿಜಿ, ಬೇಡ ಅಂತ ಹೇಳಿಲ್ಲ.
ಅದೇ ಅದೇ.
ಇವ್ರು ಲಾಸ್ಟಿಗೆ ತೊಂದರೆ ಕೊಟ್ಟಿದ್ದಕ್ಕೆ ಅವ್ರು ನಿನ್ನೆ ಅವರೇ ಫೋನ್ ಮಾಡಿದ್ರು ನಿನ್ನೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿದೆ ಗಾಡಿ ಏನಂತ, ಈ ಥರ ಹಿಂಗಾಗಿದೆ ಅನ್ನೋದಕ್ಕೆ ಅಶೋಕ್ ಲೇಲ್ಯಾಂಡ್ ಶೋರೂಮಿಗೆ ಇವತ್ತು ಮಧ್ಯಾಹ್ನ ಅವ್ರು ಮೀಟ್ ಮಾಡಕ್ಕೆ ಹೋಗ್ಯಾರ.
ಹ್ಞೂ ಈಗೇನು ನಾಳೆನೇ ಬರ್ತಾರಂತವರು?
ನಾಳೆ ಲೆಕ್ಕ.
ನಾಳೆನೇ ಲೆಕ್ಕ ಈಗ.
ಫೋನೇ ಎತ್ತಾಕತ್ತಿಲ್ಲ ಕುಂದಾಪುರ ಶೋರೂಮ್.
ಇವತ್ತಾ?
ಹ್ಞೂ, ಫೋನ್ ಎತ್ತಾಕ್ತಿಲ್ಲ.
ಬೆಳಗ್ಗೆ ಬಂದು ಹೋಗಿದ್ದಾನೆ.
ಬೆಳಗ್ಗೆ ಬಂದು ಕಾರ್ನಾಗ ಬಂದು ಚೆಕ್ ಮಾಡಿ ಹಿಂಗೆ ಹಿಂಗೆ ಆಗೈತಿ, ಬೇರೆ ಮೆಕ್ಯಾನಿಕ್ ಬರ್ತಾರಂತ ಹೇಳಿ ಹೋಗಿದ್ದು, ಇನ್ನೂವರೆಗೆ ಫೋನ್ ಎತ್ತಿಲ್ಲ.
ಫೋನ್ ಎತ್ಬೋದು. ಸೊ ಹಾಂ, ಇಲ್ಲೇ ದಾವಣಗೆರೆ ಬಸ್ ಅದು.
ಅಂತಲ್ಲ. ಹಾಂ, ನಿರ್ಮಲ ಅವರು. ಹಾಂ ಹಾಂ.
ದಾವಣಗೆರೆ ಬಸ್ ಬಿದ್ದಿದ್ದು ಇಲ್ಲೇ.
ಹ್ಞೂ.
ಇದು ಏನೂ ಆಗಿದ್ದಿಲ್ಲ ಅಂತ ನೋಡ್ರಿ, ಯಾರಿಗೂ ಏನೂ ಆಗಿಲ್ಲ.
ನೋಡಿರಿ, ಅಷ್ಟು ತಳ ನಾನು ನೋಡಿದೆ ಅಲ್ಲಿ ತಳಗ ಅಲ್ಲಿ ಮಟನೂ ಹೋಗಿದ್ದಿದೆ ಮಾರ್ಕ್.
ಹೌದು ಹೌದು, ಇತ್ತು ಮಾರ್ಕ್.
ಹಾಂ, ಅಲ್ಲಿ ಎಲ್ಲ ಕಾಣ್ತೈತೆ ನೋಡ್ರಿ.
ಗಾಡಿ ಎತ್ತಿದಾರೇನಲ್ಲ ತಗೊಂಡೋದ್ರಲ್ಲೇ.
ಹಾಂ, ಗಾಡಿ ತಂದು ಹೋದ್ರು, ತಾನು ಹೋದ್ರು. ಇನ್ನು ಮಣ್ಣು ಎಲ್ಲ ಕರೆದಿದ್ದೆಲ್ಲ ಐತೆ ಅಲ್ಲಿ.
ಅಂದರೆ ಹೋಗಿ ಹಿಂಗೆ ಸುಮ್ಮನೆ ನಿಂತೈತಂದು ಗಾಡಿ ಅಷ್ಟೇ,
ಹ್ಞೂ ಹ್ಞೂ ಪಲ್ಟಿ ಗಿಲ್ಟಿ ಹೊಡೆದಿದ್ರೆ ಭಾಳ ಜನ ಮಾಡ್ಕೊಬಿಡೋರು.
ಬ್ರೇಕ್ ಫೇಲ್ ಆಗಿ. ಹಾಂ, ಹೋಗ್ಬಿಡಾರ ಪಾಪ. ಪಲ್ಟಿ ಗಿಲ್ಟಿ ಏನೂ ಆಗಿಲ್ಲ ಅದು.
ಹಿಂಗೆ ಸೀದಾ ಸೀದಾ ಬಂದಾನ ನಾನು.
ಹ್ಞೂ ಓ ಹೋ ಹೋ ಹೋ.
ಹ್ಞೂ, ಸೀದಾ ಸೀದಾ ಬಂದು ಸೀದಾ ಅಲ್ಲಿ ಕೆಳಗೆ ಜಲ್ಲಿ ಇದೆ ಅಲ್ಲ, ಅಲ್ಲಿ ಮಟ್ಟ ಹೋಗ್ಬಿಟ್ಟು ಇವೆಲ್ಲ ಎಳ್ಕೊಂಡು ಹೋಗಿದ್ದು.
ಹ್ಞೂ, ಅಲ್ಲೋ ಗಾಡಿ ನಿಂತೈತೆ ಅದು. ಹೌದು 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 ಹೌದು
ಮಣ್ಣೆಲ್ಲ ಹಸಿ ಇದೆ, ಮರ ಎಲ್ಲ ಹೋಗ್ಬಿಟ್ಟು ನೋಡಿ.
ಹೌದು ಹೌದು, ಸಣ್ಣ ಪುಟ್ಟ ಎಲ್ಲ ಮರಗಳು.
ಇದು ಭಾರಿ ಡೇಂಜರ್ ಐತೆ ಅಣ್ಣ ಇದು.
ಹೌದು ಹೌದು.
ಎಕ್ದಮ್ ಕಟಾನ್ ಬಿಟ್ಟಿದೆ ಇದು.
ಅದೇ ಇಲ್ಲರಾಗಿತ್ತು ಅಲ್ಲಿ ದೇವಸ್ಥಾನ ಪಕ್ಕಕ್ಕೆ ಕರ್ವ್ ಐತಲ್ಲ, ಅಲ್ಲಾಗಿದ್ರೆ ಸೀದಾ ಪೂರ್ತಿ ಪಲ್ಟಿ ಹೊಡೆದು ಬಿಡೋದು ಗಾಡಿ.
ಭಾಳ ತೊಂದರೆ ಆಗ್ತದೆ. ಹೌದು ಹೌದು.
ಪೇಪರ್ನಾಗ ನೋಡಿದ್ದೆ, ಇದೇ ಜಾಗ ಅಂತ ನೋಡಿದ್ದಿಲ್ಲ ಅಷ್ಟೇ.
ಹಾಂ.
ಸೊ ಓಕೆ, ನೋಡಿದ್ರಲ್ಲ ಲಾರಿ ಅವ್ರ ಕಷ್ಟ ಎಷ್ಟಿರುತ್ತೆ ಅಂತ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಬಾಯ್, thank you. ಇವರು ನಮ್ಮ ದಾವಣಗೆರೆ ಅವರೇ. ವಿಡಿಯೋ ನೋಡಿದವರೆಲ್ಲ ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್ ಬಾಯ್.